ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲೋಕಕ್ಕೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಒಂದಿಷ್ಟು ಟಾಪ್ಗಳು ಬಂದಿತ್ತು, ಅಂದ್ರೆ ಸೈಡ್ ಫಿಟ್ಟಿಂಗ್ ಮಾಡ್ಲಿಕ್ಕೆ ಅಂತ ಟಾಪ್ಗಳು ಸಿಕ್ಕಿತ್ತು. ಆ, ಇವತ್ತು ಮೂರು ಟಾಪು ಒಂದು ನೈಟಿ. ಹಿಂದಿನ ವಿಡಿಯೋದಲ್ಲಿ ಆ, ಹಿಂದಿನ ಸಾರಿ ನಾನು ಒಂದೆರಡು ನೈಟಿಗಳು ಸಿಕ್ಕಿದ್ವು, ನೈಟಿ ಅಷ್ಟೇ ಸ್ಟಿಚ್ ಮಾಡಿದ್ದೆ. ಒಂದು ಎರಡು ಬ್ಲೌಸ್ ಅನ್ನ ಕಂಪ್ಲೀಟ್ ಮಾಡಿ ಎರಡು ನೈಟಿ ಸ್ಟಿಚ್ ಮಾಡಿದ್ದೆ. ಏನಪ್ಪಾ ಅಂತಂದ್ರೆ ಒಂದು ಟಿಪ್ಸ್ ಹೇಳಕ್ ಇಷ್ಟಪಡ್ತೀನಿ ಬಿಗಿನರ್ಸ್ಗಳಿಗೆ. ಮಿಷನ್ ಏನು ಕಲಿಯೋಕ್ಕೂ ಬರಲ್ಲ, ಹ್ಮ್ ಅಂದ್ರೆ ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು ಏನು ಬರಲ್ಲಪ್ಪ, ಜಸ್ಟ್ ಮಿಷನ್ ಅನ್ನ ಮಿಷನ್ ಅಂತೆ ಬರುತ್ತೆ ನನಗೆ ಹೊಲಿಯೋದಿಕ್ಕೆ, ಏನು ಬ್ಲೌಸ್ ಬರಲ್ಲ, ಹ್ಮ್ ಮತ್ತೆ ಡ್ರೆಸ್ ಬರಲ್ಲ, ಏನು ಬರಲ್ಲ, ಏನ್ ಮಾಡೋದು ಅಂತ ಅನ್ನೋದಾದ್ರೆ ನೀವು ಜಸ್ಟ್ ಪೆಡಲ್ ತುಳಿಯಕ್ ಬಂದ್ರೆ ಸಾಕು, ಆರಾಮಾಗಿ ನೀವು ಮನೇಲೆ ಕುತ್ಕೊಂಡು ಮುನ್ನೂರಿಂದ ನಾನೂರು ರೂಪಾಯಿ ಆರಾಮಾಗಿ ಗಳಿಸ್ಬೋದು. ತಿಂಗ್ಳಿಗೆ ಏನಿಲ್ಲ ಅಂತಂದ್ರುನು ಹತ್ತರಿಂದ ಹನ್ನೊಂದು ಸಾವಿರನ ಒಂಬತ್ತರಿಂದ ಹತ್ತು ಸಾವಿರನ ಆರಾಮಾಗಿ ನೀವು ಮನೇಲೆ ಕೂತ್ಕೊಂಡು ಮಾಡ್ಬೋದು. ಅದು ಹೇಗೆ ಅಂತಂದ್ಬಿಟ್ಟು ಟಿಪ್ಸ್ ಕೊಡ್ತೀನಿ ಸ್ನೇಹಿತರೆ, ಮನೇಲೆ ಕೂತ್ಕೊಂಡು ಆರಾಮಾಗಿ ಮಾಡ್ಬೋದು ನೀವು. ಇದರಂತೆ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಈ ಒಂದು ಕೆಲಸ. ಮಹಿಳೆಯರಿಗಂತೂ ತುಂಬಾ ಯೂಸ್ಫುಲ್ಲು. ಅದರಲ್ಲೇ ಒಂದು ಎರಡು ಅವರ್ ಕೆಲಸ ಮಾಡಿದ್ರೆ ಸಾಕಾಗುತ್ತೆ ನಿಮ್ಗೆ. ಆರಾಮಾಗಿ ಒಂದು ತಿಂಗಳಿಗೆ ಹತ್ತರಿಂದ ಒಂಬತ್ತರಿಂದ ಹತ್ತು ಸಾವಿರ ಅಂತೂ ಪಕ್ಕ ಬಂದೇ ಬರುತ್ತೆ. ಇನ್ನೂ ಜಾಸ್ತಿ ಕೆಲಸ ಮಾಡಿದ್ರೆ ಇನ್ನೂ ಜಾಸ್ತಿನೇ ಬರುತ್ತೆ. ಜಸ್ಟ್ ಎಕ್ಸಾಂಪಲ್ ಅಷ್ಟೇ ಕೊಡ್ತಾ ಇರೋದು ನಾನು ಇವಾಗ. ಎರಡರಿಂದ ಮೂರು ತಾಸು ಕೆಲಸ ಮಾಡಿದ್ರೆ ಆರಾಮಾಗಿ ನೀವು ಮನೇಲೆ ಕೂತ್ಕೊಂಡ್ಬಿಟ್ಟು ಹತ್ತರಿಂದ ಹನ್ನೊಂದು ಸಾವಿರ ಆದ್ರೂ ಬೇಕಾದ್ರೂ ದುಡಿಬಹುದು. ಏನಪ್ಪಾ ಅಂತಂದ್ರೆ ಈ ಒಂದು ಟಾಪು ಸೈಡ್ ಫಿಟ್ಟಿಂಗ್ ಮಾಡ್ಲಿಕ್ಕೆ ಅಷ್ಟೇ ಜಸ್ಟ್ ಕಸ್ಟಮರು ಏನಪ್ಪಾ ಅಂತಂದ್ರೆ ಇದು ರೆಡಿ ಜಾಸ್ತಿ ಬರೋದ್ರಿಂದ ಈ ರೀತಿ ಸೈಡ್ ಫಿಟ್ಟಿಂಗ್ ಮಾಡ್ಲಿಕ್ಕೆ ಅಂತಂದ್ಬಿಟ್ಟು ಡ್ರೆಸ್ ತಂದು ಕೊಡ್ತಾರೆ. ಆ ಅಂತದ್ದು ನಾವೇನಾದ್ರೂ ಸ್ವಲ್ಪ ಡೈಲಿ ಸ್ಟಿಚಿಂಗ್ ಮಾಡ್ತಾರೆ ಅಂತ ಗೊತ್ತಾದ್ರು ಅಂದ್ರೆ ಕಂಪಲ್ಸರಿ ಬಂದೇ ಬರ್ತಾರೆ, ರೆಗ್ಯುಲರ್ ಕಸ್ಟಮರ್ ಕೂಡ ಹಾಗೆ ಬಿಡ್ತಾರೆ ನಿಮ್ಗೆ. ಅದೇ ರೀತಿ ಈ ರೀತಿ ಒಂದು ಒಂದು ಹತ್ತರಿಂದ ಒಂದು ಹದಿನೈದು ಟಾಪ್ ಏನಾದ್ರು ಸಿಕ್ತು, ಅಷ್ಟೊಂದು ಸಿಗಲ್ಲಪ್ಪ ಅಂದ್ರೂ ಕೂಡ ಒಂದು ಏಳರಿಂದ ಎಂಟು ಡ್ರೆಸ್ ಆದ್ರೂ ಸಿಗ್ಬೋದು, ನೈಟಿ ಆದ್ರೂ ಸಿಗ್ಬೋದು. ಅದೇ ರೀತಿ ಆ ಸಿಕ್ತು ಅನ್ಕೊಳ್ಳಿ, ಆರಾಮಾಗಿ ಮುನ್ನೂರಿಂದ ಮುನ್ನೂರ ಐವತ್ತು ನಾನೂರು ರೂಪಾಯಿಂದ ದುಡಿಬೋದು. ಇವತ್ತು ಡ್ರೆಸ್ಸು ಬರಲ್ಲ ನನ್ಗೆ, ಆ ಬ್ಲೌಸು ಬರಲ್ಲ, ಏನು ಬರಲ್ಲ, ಏನ್ ಮಾಡೋದು, ಮಿಷನ್ ಅಷ್ಟೇ ಬರುತ್ತೆ ನನಗೆ ತುಳಿಯಕ್ಕೆ ಅಂತ ಅನ್ನೋರು ಈ ವಿಡಿಯೋ ಪೂರ್ತಿಯಾಗಿ ವಿಡಿಯೋ ನೋಡಿ. ಆ ಹೆಂಗೆ ಅಂತ ತಿಳಿಸ್ಕೊಡ್ತೀನಿ ಪೂರ್ತಿ ಕಂಪ್ಲೀಟ್ ಆಗಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಆ ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಹಳ್ಳಿ ಹುಡುಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರುವಂತ ಪ್ರತಿ ಒಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹೇಗಪ್ಪ ಅಂತಂದ್ರೆ ಈ ಒಂದು ಹತ್ತು ಡ್ರೆಸ್ ಆದ್ರೂ ಹಿಡಿಬೋದು, ಆ ನೈಟಿ ಆದ್ರೂ ಹಿಡಿಬೋದು. ನೈಟಿ ಆದ್ರೂ ಅಷ್ಟೇ, ಆ ಏನಿಲ್ಲ ಅಂದ್ರೂನು ಆ ಒಂದು ಟಾಪಿಗೆ ನಾವ್ ಎಷ್ಟು ತಗೊಂತೀನಿ ಸೈಡ್ ಫಿಟ್ಟಿಂಗ್ ಮಾಡ್ಲಿಕ್ಕೆ ಅಂತಂದ್ರೆ, ಒಂದು ಟಾಪ್ ಜಸ್ಟ್ ಸ್ಲೀವ್ಸ್ ಅಟ್ಯಾಚ್ ಮಾಡೋದಲ್ಲ, ಸೈಡ್ ಫಿಟ್ಟಿಂಗ್ ಹೊಲಿಗೆ ಹಾಕೋದಕ್ಕೆ ಎರಡು ಹೊಲಿಗೆ, ಈ ಕಡೆ ಸೈಡ್ ಎರಡು ಹೊಲಿಗೆ, ಆ ಕಡೆ ಸೈಡ್ ಎರಡು ಹೊಲಿಗೆ ಹಾಕಿದ್ರೆ ಒಂದು ಹತ್ತು ನಿಮಿಷದ ಕೆಲಸ ಅಷ್ಟೇನೆ ಅದು ಸೈಡ್ ಫಿಟ್ಟಿಂಗ್ ಮಾಡೋದು. ಹತ್ತು ನಿಮಿಷಕ್ಕೆ ನಾವು ಆರಾಮಾಗಿ ಮೂವತ್ತು ರೂಪಾಯಿನ ದುಡಿಬೋದು. ಅದ್ರಂತೆ ನೈಟಿ ಆದ್ರೂ ಕೂಡ ಅಷ್ಟೇನೆ, ಆ ನೈಟಿ ಆಲ್ಟ್ರೇಷನ್ ಮಾಡಿದ್ರು ಕೂಡ ಅಷ್ಟೇನೆ, ನೈಟಿ ಆಲ್ಟ್ರೇಷನ್ ಮಾಡೋದ್ರಿಂದ ಮೂವತ್ತು ರೂಪಾಯಿನ ತಗೊಂತೀನಿ. ಒಂದೊಂದ್ ಕಡೆ ನಲವತ್ತು ರೂಪಾಯಿ ಕೂಡ ಇದೆ, ಐವತ್ತು ರೂಪಾಯಿ ಕೂಡ ಇದೆ. ಸಿಟಿ ಕಡೆ ಎಲ್ಲ ತುಂಬಾ ರೇಟ್ ಇದೆ. ಬಟ್ ನಾನು ಹಳ್ಳಿ ಕಡೆ ಆಗಿರೋದ್ರಿಂದ ನಾನು ತಗೊಳ್ಳೋದು ಮೂವತ್ತು ರೂಪಾಯಿ, ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ತಗೊಂತೀನಿ ಅಷ್ಟೇನೆ. ಅದ್ರಂಗೆ ನೀವು ಒಂದು ಹತ್ತು ಪೀಸ್ ಏನಾದ್ರು ಸಿಕ್ತು ಅನ್ಕೊಳ್ಳಿ. ಇವತ್ತು ಇಲ್ಲೇ ನೋಡಿ, ನನ್ಗೆ ಒಂದು ಬ್ಲೌಸ್ ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡ್ಬಿಟ್ಟು ಇವತ್ತು ಈ ನೈಟಿ ಈ ಒಂದು ಮೂರು ಡ್ರೆಸ್ಗಳನ್ನ ಹಿಡಿದೆ, ನೋಡ್ತಾ ಇರ್ಬೋದು, ಹಿಡಿದೆ. ಹಾಗಾಗಿ ನನಗೆ ಒಂದು ಬ್ಲೌಸ್ ಕಂಪ್ಲೀಟ್ ಆಯ್ತು. ಆ ಜೊತೆಗೆ ಈ ಒಂದು ಮೂರು ಡ್ರೆಸ್ ಒಂದು ನೈಟಿ ಆಲ್ಟ್ರೇಷನ್ ಆಯ್ತು. ಇನ್ನು ಟೈಮ್ ಬೇಕಾದಂಗಿದೆ. ನಾನೇ ಸ್ವಲ್ಪ ಲೇಜಿ ಮಾಡ್ಕೊಂಡು ಪವರ್ ಎಲ್ಲ ಹೋಗಿತ್ತು, ಹಾಗಾಗಿ ಸ್ವಲ್ಪ ಲೇಜಿ ಮಾಡ್ಕೊಂಡು ಸ್ವಲ್ಪ ಅವಾಗ ಅವಾಗ ಫ್ರೀ ಮಾಡ್ಕೊಂಡು ಬಿಟ್ಬಿಟ್ಟು ನಾನು ಸ್ಟಿಚಿಂಗ್ ಅನ್ನ ಮಾಡ್ಕೊಂಡೆ. ಹ್ಮ್ ಅದ್ರಂಗೆ ನೀವು ದುಡಿಲೇಬೇಕು, ನಾವು ಹೊಲಿಲೇಬೇಕು ಅಂತ ಛಲ ತಟ್ಟು ನಿಂತ್ಕೊಂಡ್ವಿ ಅಂದ್ರೆ ಆರಾಮಾಗಿ ನೀವು ಒಂಬತ್ತರಿಂದ ಹತ್ತು ಸಾವಿರನ ಆರಾಮಾಗಿ ಗಳಿಸ್ಬೋದು. ತಿಂಗಳಿಗೆ ಆರಾಮಾಗಿ ಬಂದೇ ಬರುತ್ತೆ ನಮ್ಮ ಒಂದು ಇನ್ಕಮು. ಮನೇಲೆ ಕೂತ್ಕೊಂಡು ಮಾಡುವಂತ ಕೆಲಸಗಳಂದ್ರೆ ನಮಗೇನು ಬರಲ್ಲ ಅಂತ ಅನ್ನೋದಕ್ಕಿಂತ ಎಲ್ಲಾನು ಸಾಧ್ಯ, ನಾವು ಎಲ್ಲಾನು ಮಾಡಬಹುದು ಅನ್ನೋ ಅಂದ್ರೆ ತುಂಬಾ ಆ, ಹಿಡಿಯೋದಿದೆ. ಇದು ಕೂಡ ಹಿಡಿಬೇಕು. ಒಂದಿಷ್ಟು ಬ್ಲೌಸ್ಗಳು ಇವಾಗ ಟೈಲರ್ಸ್ ಸ್ಟಿಚ್ ಮಾಡಿ ಕೊಡ್ತಾರೆ ಅನ್ಕೊಳ್ಳಿ, ಸ್ಟಿಚ್ ಮಾಡಿ ಕೊಡ್ತಾರೆ. ಸ್ವಲ್ಪ ಲೂಸ್ ಆಗೋದು, ಈ ರೀತಿ ಸ್ಲೀವ್ಸ್ ಆಗಿರ್ಬೋದು ಲೂಸು, ಮೈ ಕಟ್ ಆಗಿರ್ಬೋದು ಲೂಸು, ಈ ರೀತಿ ತಂದು ಕೊಡ್ತಿರ್ತಾರೆ. ಯಾಕಂದ್ರೆ ಎಲ್ಲಾರು ಪ್ರತಿ ಸಲ ಟೈಲರ್ ಹತ್ರ ಹೋಗಕ್ಕೆ ಆಗೋದಿಲ್ಲ, ಇಲ್ಲ ಅಕ್ಕಪಕ್ಕ ಇದ್ದವರು ತಂದು ಕೊಟ್ಟೆ ಕೊಡ್ತಾರೆ. ಆ ಅವಾಗ ನೀವು ಇದಕ್ಕೆ ಚಾರ್ಜ್ ಆರಾಮ್ ಮಾಡ್ಬೋದು, ಹತ್ತರಿಂದ ಹದಿನೈದು ರೂಪಾಯಿ ಚಾರ್ಜ್ ಮಾಡ್ಬೋದು ಸೈಡ್ ಫಿಟ್ಟಿಂಗ್ ಮಾಡೋದಕ್ಕೆ. ಯಾಕಂದ್ರೆ ಯಾರು ಈ ಹಳೆ ಬಟ್ಟೆನ ಸೈಡ್ ಫಿಟ್ಟಿಂಗ್ ಮಾಡ್ಲಿಕ್ಕೆ ಅಂತ ಕೊಡೋದೇ ಇಲ್ಲ. ಹಾಗಾಗಿ ಹ್ಮ್ ನಾವು ಮಾಡ್ಕೊಡ್ತೀವಿ ಅಂತಂದ್ರೆ ಆರಾಮಾಗಿ ಹತ್ತರಿಂದ ಹದಿನೈದು ಪೀಸು. ಈಗ ಒಂದೇ ಒಂದು ಬ್ಲೌಸ್ ಅನ್ನು ತಗೊಂಡು ಯಾರು ಬರೋದಿಲ್ಲ, ಜೊತೆಗೆ ಒಂದು ಇದು ಹಿಡಿಬೇಕು, ಇದು ಹಿಡಿಬೇಕು, ಅದು ಹಿಡಿಬೇಕು, ಇದು ಕೂಡ ಸೈಡ್ ಫಿಟ್ಟಿಂಗ್ ಮಾಡಿಸ್ಬೇಕಂದ್ರೆ ಒಂದು ಇಷ್ಟೊಂದು ಬ್ಲೌಸ್ ಗಳನ್ನ ತಗೊಂಡ್ ಬರ್ತಾರೆ ಒಂದೇ ಸಲ, ಹೌದಾ? ಅಂತದ್ದು ಒಂದು ಮೂರಿಂದ ನಾಲ್ಕು ಜನ ಸಿಕ್ತು ಅಂದ್ರೆ ಒಂದ್ ವಾರಕ್ಕೆ ಆರಾಮಾಗಿ ನಾವು ದುಡ್ಕೋಬಹುದು. ಹೆದರ್ಲೆ ಬಂದ್ಬಿಡ್ ಸಿಕ್ಬಿಡುತ್ತೆ ನಮ್ಗೆ. ಏನಪ್ಪಾ ಅಂತಂದ್ರೆ ಮನೆಯಲ್ಲೇ ಕುತ್ಕೊಂಡು ಆ ನಾವು ಏನು ಮಾಡ್ತಾ ಇಲ್ಲ, ಮನೆ ಕೆಲಸ ಮಾಡ್ಕೊಳ್ಳೋದು ಅಷ್ಟೇ ಮಾಡ್ತಾ ಇದೀವಿ, ಏನ್ ಮಾಡೋದು, ಬೋರ್ ಆಗ್ತಿದೆ, ಬೇಜಾರಾಗ್ತಿದೆ ಅಂತ ಅಂದ್ರೆ ಈ ಒಂದು ಕೆಲ್ಸನ ಖಂಡಿತವಾಗ್ಲೂ ಆ ಕೈ ಸೇರುತ್ತೆ ಅಂತಾನೆ ಹೇಳ್ಬೋದು. ಹಾ ಹಂಗೆ ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಯೂಸ್ಫುಲ್ ಅನ್ಸಿದ್ರೆ ಈ ಹಳ್ಳಿ ಹುಡುಗಿ ವಿಡಿಯೋ ಖಂಡಿತವಾಗ್ಲೂ ಸಪೋರ್ಟ್ ಕೊಡಿ. ಹಂಗೆ ನನ್ನ ಒಂದು ಚಾನಲ್ ಪೂರ್ತಿಯಾಗಿ ವಿಡಿಯೋ ನೋಡಿ, ಇನ್ನೂ ಒಳ್ಳೊಳ್ಳೆ ಟಿಪ್ಸ್ ಜೊತೆಗೆ ಆ, ಬರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you for watching.